ಹರೇ ಶ್ರೀನಿವಾಸ. ಆವ ಕಡೆಯಿಂದ ಬಂದೆ ವಾಜಿವದನನೇ, ಭಾವಿಸುವ ವಾದಿರಾಜ ಮುನಿಯ ಕಾಣುತ್ತಾ. ಆವ ಕಡೆಯಿಂದ ಬಂದೆ ವಾಜಿವದನನೇ, ಆವ ಕಡೆಯಿಂದ ಬಂದೆ ವಾಜಿವದನನೇ, ಭಾವಿಸುವ ವಾದಿರಾಜ ಮುನಿಯ ಕಾಣುತ್ತಾ, ಭಾವಿಸುವ ವಾದಿರಾಜ ಮುನಿಯ ಕಾಣುತ್ತಾ. ಆವ ಕಡೆಯಿಂದ ಬಂದೆ ವಾಜಿವದನನೇ, ಭಾವಿಸುವ ವಾದಿರಾಜ ಮುನಿಯ ಕಾಣುತ್ತಾ. ನೈವರಿಸಿ ಮೈಯ ತಡಿವೆ ನೇಹದಿಂದಲೀ, ನೈವರಿಸಿ ಮೈಯ ತಡಿವೆ ನೇಹದಿಂದಲೀ, ಮೇಲು ನೈವೇದ್ಯವನ್ನು ಇತ್ತು ಭಜಿಸುವೆ. ನೈವರಿಸಿ ಮೈಯ ತಡಿವೆ ನೇಹದಿಂದಲೀ, ಮೇಲು ನೈವೇದ್ಯವನ್ನು ಇತ್ತು ಭಜಿಸುವೆ. ಆವ ಕಡೆಯಿಂದ ಬಂದೆ ವಾಜಿವದನನೇ, ಭಾವಿಸುವ ವಾದಿರಾಜ ಮುನಿಯ ಕಾಣುತ್ತಾ, ಭಾವಿಸುವ ವಾದಿರಾಜ ಮುನಿಯ ಕಾಣುತ್ತಾ. ಭಕುತಿ ಕಡಲೆ ಜ್ಞಾನ ವೈರಾಗ್ಯ ಬೆಲ್ಲದ, ಮುಕುತಿಯಾನಂದ ಸುಖದ ಕ್ಷೀರ ಲಡ್ಡಿಗೆ. ಭಕುತಿ ಕಡಲೆ ಜ್ಞಾನ ವೈರಾಗ್ಯ ಬೆಲ್ಲದ, ಮುಕುತಿಯಾನಂದ ಸುಖದ ಕ್ಷೀರ ಲಡ್ಡಿಗೆ. ಯುಕುತಿ ಧ್ಯಾನ ಕೊಟ್ಟು ನೀನು ಎಲ್ಲ ಮಾತಲಿ, ಯುಕುತಿ ಧ್ಯಾನ ಕೊಟ್ಟು ನೀನು ಎಲ್ಲ ಮಾತಲಿ, ಶಕುತಿ ಸಂತೋಷ ಮಹಿಮೆ ತೋರ ಬಂದೆಯ, ಶಕುತಿ ಸಂತೋಷ ಮಹಿಮೆ ತೋರ ಬಂದೆಯ. ಆವ ಕಡೆಯಿಂದ ಬಂದೆ ವಾಜಿವದನನೇ, ಭಾವಿಸುವ ವಾದಿರಾಜ ಮುನಿಯ ಕಾಣುತ್ತಾ, ಭಾವಿಸುವ ವಾದಿರಾಜ ಮುನಿಯ ಕಾಣುತ್ತಾ. ಹೆತ್ತ ತುಪ್ಪ ಸಕ್ಕರೆಯ ಮಾಡಿ ಮುದ್ದೆಯ, ತುತ್ತು ಮಾಡಿ ಕೊಡಲು ಅದನ್ನು ಮೇಲುತ ಮೆಚ್ಚುತ್ತಾ. ಹೆತ್ತ ತುಪ್ಪ ಸಕ್ಕರೆಯ ಮಾಡಿ ಮುದ್ದೆಯ, ತುತ್ತು ಮಾಡಿ ಕೊಡಲು ಅದನ್ನು ಮೇಲುತ ಮೆಚ್ಚುತ್ತಾ. ಅತ್ಯಂತ ಸಂತೋಷ ನೀನು ಆಟ ತೋರುತ್ತಾ, ಅತ್ಯಂತ ಸಂತೋಷ ನೀನು ಆಟ ತೋರುತ್ತಾ, ಭೃತ್ಯವಾದಿ ರಾಜ ಮುನಿಯ ಸಲಹ ಬಂದೆಯ, ಭೃತ್ಯವಾದಿ ರಾಜ ಮುನಿಯ ಸಲಹ ಬಂದೆಯ. ಆವ ಕಡೆಯಿಂದ ಬಂದೆ ವಾಜಿವದನನೇ, ಭಾವಿಸುವ ವಾದಿ ರಾಜ ಮುನಿಯ ಕಾಣುತ್ತಾ, ಭಾವಿಸುವ ವಾದಿ ರಾಜ ಮುನಿಯ ಕಾಣುತ್ತಾ. ಫಲವ ಕೊಟ್ಟು ರಕ್ಷಿಸಿದಿ ವಾಜಿವದನನೇ, ನಿಲುವೋ ಜ್ಞಾನ ಭಕ್ತಿಯನ್ನು ನೀಡ ಬಂದೆಯ. ಫಲವ ಕೊಟ್ಟು ರಕ್ಷಿಸಿದಿ ವಾಜಿವದನನೇ, ನಿಲುವೋ ಜ್ಞಾನ ಭಕ್ತಿಯನ್ನು ನೀಡ ಬಂದೆಯ. ಸುಲಭ ಸುಮುಖ ಸುಪ್ರಸನ್ನ ಹಯವದನನೇ, ಸುಲಭ ಸುಮುಖ ಸುಪ್ರಸನ್ನ ಹಯವದನನೇ, ಚೆಲುವ ಚಿನ್ಮಯ ಮೂರ್ತಿ ನಮ್ಮ ಸಲಹ ಬಂದೆಯ, ಚೆಲುವ ಚಿನ್ಮಯ ಮೂರ್ತಿ ನಮ್ಮ ಸಲಹ ಬಂದೆಯ. ಸುಲಭ ಸುಮುಖ ಸುಪ್ರಸನ್ನ ಹಯವದನನೇ, ಸುಲಭ ಸುಮುಖ ಸುಪ್ರಸನ್ನ ಹಯವದನನೇ, ಚೆಲುವ ಚಿನ್ಮಯ ಮೂರ್ತಿ ನಮ್ಮ ಸಲಹ ಬಂದೆಯ, ಚೆಲುವ ಚಿನ್ಮಯ ಮೂರ್ತಿ ನಮ್ಮ ಸಲಹ ಬಂದೆಯ. ಆವ ಕಡೆಯಿಂದ ಬಂದೆ ವಾಜಿವದನನೇ, ಭಾವಿಸುವ ವಾದಿ ರಾಜ ಮುನಿಯ ಕಾಣುತ್ತಾ. ನೈವರಿಸಿ ಮೈಯ ತಡಿವೆ ನೇಹದಿಂದಲೀ, ನೈವರಿಸಿ ಮೈಯ ತಡಿವೆ ನೇಹದಿಂದಲೀ, ಮೇಲು ನೈವೇದ್ಯವನ್ನು ಇತ್ತು ಭಜಿಸುವೆ, ಮೇಲು ನೈವೇದ್ಯವನ್ನು ಇತ್ತು ಭಜಿಸುವೆ. ಆವ ಕಡೆಯಿಂದ ಬಂದೆ ವಾಜಿವದನನೇ, ಭಾವಿಸುವ ವಾದಿ ರಾಜ ಮುನಿಯ ಕಾಣುತ್ತಾ, ಭಾವಿಸುವ ವಾದಿ ರಾಜ ಮುನಿಯ ಕಾಣುತ್ತಾ, ಭಾವಿಸುವ ವಾದಿ ರಾಜ ಮುನಿಯ ಕಾಣುತ್ತಾ, ಭಾವಿಸುವ ವಾದಿ ರಾಜ ಮುನಿಯ ಕಾಣುತ್ತಾ. ಹರೇ ಶ್ರೀನಿವಾಸ.